ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಇದು ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಾನು ಅಪ್ಪ ಇವತ್ತು ಊರಿಗೆ ಹೋಗ್ತಿದ್ವಿ. ಯಾವ ಊರು ಅಂತ ಹೇಳಿದ್ರೆ ಸೀತನಕೊಟ್ಟ ಅಂತ. ಸೊ ಅಲ್ಲಿ ಯಾವಾಗ್ಲೂ ಗೌರಿ ಹಬ್ಬದಲ್ಲಿ ತುಂಬಾ ಸ್ಪೆಷಲ್. ಯಾಕೆ ಅಂತ ಹೇಳಿದರೆ ಅಲ್ಲಿ ಪೂಜೆ ನಡೀತಾ ಇರುತ್ತೆ. ಗೌರಿ ಹಬ್ಬದಲ್ಲಿ ಗ್ರ್ಯಾಂಡಾಗಿ ಜಾತ್ರೆ ಥರ ಮಾಡ್ತಾರೆ. ಸುಮಾರು ವರ್ಷಗಳಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗ್ತಿರಲಿಲ್ಲ. ನಾನು ಅಜ್ಜಿ ಮನೆಗೆ ಹೋದಾಗ ಗೌರಿ ಹಬ್ಬಕ್ಕೆ ಪ್ರತಿ ವರ್ಷವೂ ಹೋಗ್ತಿದ್ದೆ. But last two to three years ಬ್ಯಾಕಿಂದ ಹೋಗೋಕ್ಕಾಗ್ತಿರ್ಲಿಲ್ಲ. Some ರೀಸನ್ಸಿಂದ ನನಗೆ ಕಾಲೇಜ್ ಇರ್ತಿತ್ತು ಅಥವಾ ಏನಾದರೂ ಬೇರೆ ಕೆಲಸಗಳಿರ್ತಿತ್ತು, ಅದರಿಂದ ಹೋಗೋಕ್ಕಾಗ್ತಿರ್ಲಿಲ್ಲ. ಬಟ್ ಈ ವರ್ಷ ನಾನು ಅಪ್ಪ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಬೈಕಲ್ಲಿ ಹೋಗ್ತಿದ್ದೀವಿ. ಇದು ಬೆಂಗಳೂರಿಂದ ಮಿನಿಮಮ್ ಅಂದರೂ ಒಂದು ಎಪ್ಪತ್ತು ಕಿಲೋಮೀಟ್ರು ಇಲ್ಲ ಎಂಬತ್ತು ಕಿಲೋಮೀಟ್ರ್ ಇದೆ. ಸೊ ನಾನು ಅಪ್ಪ ಗಾಡೀಲೇ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಯಾಕೆ ಅಂತ ಹೇಳಿದರೆ ಬಸ್ಗಳು ಕಮ್ಮಿ ನಮ್ಮೂರ ಕಡೆ. ಬಸ್ಗಳಿದ್ರೂ ಟೈಮಿಂಗ್ಸು ದಿನಕ್ಕೆ ಒಂದು ಮೂರು ನಾಲ್ಕು ಟೈಮ್ ಬಸ್ ಬರ್ಬೋದಷ್ಟೇ. ಅದನ್ನು ನಂಬ್ಕೊಂಡು ಕೂತ್ರೆ ನಾವು ಹೋಗೋದಕ್ಕೆ ನಿಜವಾಗ್ಲೂ ಆಗೋದಿಲ್ಲ. ಅದಾದಮೇಲೆ ನಾನು ಅಪ್ಪ ಗಾಡೀಲೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಹಬ್ಬ ಇರೋದ್ರಿಂದ ತುಂಬಾ ಜನ ಇರ್ತಾರೆ. ಬಸ್ಸು ಅಷ್ಟೇ ಹೋಗುವಾಗ ತುಂಬಾ ರಶ್ ಇರುತ್ತೆ, ಹೋಗೋಕ್ಕಾಗಲ್ಲ, ಆಮೇಲೆ ಟೈಮಿಂಗ್ಸ್ ಕ್ಯಾಚ್ ಮಾಡೋಕ್ಕಾಗಲ್ಲ ಅಂತೇಳಿ ಗಾಡೀಲೇ ಹೊರಟ್ವಿ. ಈ ರೋಡ್ ಇದೆಯಲ್ಲ, ನಿಜವಾಗ್ಲೂ ತುಂಬಾ ಕಾಡು. ಇತ್ತೀಚೆಗೆ ಎಷ್ಟೊಂದು ಆನೆಗಳೆಲ್ಲ ಬಂದಿತ್ತು, ಅದರಿಂದ ಸ್ವಲ್ಪ ಭಯದಿಂದನೇ ಹೊರಟ್ವಿ. ಅಪ್ಪಂಗೆ ಭಯ ಇಲ್ಲಾಂದ್ರೂ ನಂಗೆ ಲೈಟಾಗಾದರೂ ಭಯ ಇರುತ್ತೆ, ಎಲ್ಲಿ ಆನೆ ಬಂದ್ಬಿಡುತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ ತುಂಬ ಜನನ ಸಾಯಿಸ್ಬಿಟ್ಟಿದೆ ಆನೆಗಳು. ಮಿನಿಮಮ್ ಅಂದರೂ ಒಂದು ನಾಲ್ಕೈದು ಆನೆ ಒಂದೊಂದು ಸರಿ ಬಂದು ಎಲ್ರಿಗೂ ಕಾಣಿಸ್ಕೊಂಡಿದೆ. ಆಮೇಲೆ ಒಂದು ಸಿಂಗಲ್ ಆನೆ, ಈ ಥರ ತುಂಬ ಆನೆಗಳು ಆ ಕಾಡಲ್ಲಿ ಕಾಣಿಸ್ಕೊಂಡಿರೋದ್ರಿಂದ ಲೈಟಾಗಿ ಭಯ ಇದ್ದೇ ಇರುತ್ತೆ. ಸೊ ಕಾಡನ್ನೆಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟ್ವಿ. ಇವತ್ತು ಅಲ್ಲಿ ಏನು ಸ್ಪೆಷಲ್ ಸೀತನಕೊಟ್ಟ ಅಂತ ಯಾಕಿದೆ ಅಂತ ಹೇಳಿದರೆ, ಒಬ್ಬರು ಇದ್ದರು, ಅವರ ಅಂದರೆ ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅಪ್ಪ ಅಮ್ಮ ಹೇಳೋ ಸ್ಟೋರಿ ಪ್ರಕಾರ, ನನಗೆ ಗೊತ್ತಿರೋ ನಾಲೆಜ್ ಪ್ರಕಾರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಏನು ಅಂತ. ಅವ್ರ ಮದುವೆ ನಡೀತಿತ್ತು, ಅವ್ರು ತುಂಬ ಹಸುಗಳನ್ನೆಲ್ಲ ಸಾಕ್ಕೊಂಡಿದ್ರು, ಓಕೆನಾ. ಆದರೆ ಆ ಹಸುಗಳನ್ನೆಲ್ಲ ಹೊರಗಡೆ ನೀರು ಕುಡ್ಸೋಕ್ಕೆ ಕರ್ಕೊಂಡು ಹೋಗ್ಬೇಕಿತ್ತು. ಬೇರೆಯವರು ಎಷ್ಟೊಂದು ಪ್ರಯತ್ನ ಪಟ್ಟು ಹೊಡೆದು ಬಡ್ದು ಮಾಡಿದ್ರು ಆ ಹಸುಗಳು ಆಚೆಗೆ ಬಂದಿರಲಿಲ್ಲ. ಆವಾಗ ಅವ್ರ ಮದುವೆ ನಡೀತಿತ್ತು ಮಾರ್ನಿಂಗು. ಆವಾಗ ಅವರೇ ಹೋಗಿ ಹೇಳಿದ್ರು, ಇನ್ನೂ ಮುಹೂರ್ತಕ್ಕೆ ಟೈಮ್ ಇದೆ ಅಲ್ವಾ, ಇನ್ನೂ ಒಂದು ಸ್ವಲ್ಪ ಹೊತ್ತಲ್ಲಿ ನಾನೇ ಹೋಗಿ ಕುಡ್ಸ್ಕೊಬಂದ್ಬಿಡ್ತೀನಿ ನೀರನ್ನ, ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಅರ್ಶಿನ ಹಚ್ಚಿರೋರು ಹೊರಗಡೆ ಹೋಗಬಾರ್ದು, ಆದರೂ ಇವರು ಹೋದರು. ಅಲ್ಲಿ ಹೋಗ್ಬಿಟ್ಟು ಇನ್ನೇನು ಇಲ್ಲಿ ನೀರು ಕಾಣ್ತೈತಲ್ಲ, ಇಲ್ಲಿ ಕುಡ್ಸ್ಕೊಂಡು ಹಿಂಗೆ ಊರೊಳಗೆ ಬೇಗ ಕರ್ಕೊ ಹೋಗ್ಬಿಡೋಣ ಅಂತ ಅವರು ನೀರು ಕುಡ್ಸೋಕೆ ಕರ್ಕೊಂಡು ಹೋದರು. ಆದರೆ ಅವರು ಸ್ವಲ್ಪ ದೂರದಿಂದ ನೋಡಿದಾಗ ನೀರು ಅಲ್ಲೇ ಕಾಣಿಸ್ತಿತ್ತು. ಹಾಗೆ ಮುಂದಕ್ಕೆ ಹೋಗ್ತವ್ರೆ ಮುಂದಕ್ಕೆ ಹೋಗ್ತವ್ರೆ ಮುಂದಕ್ಕೆ ಹೋಗ್ತವ್ರೆ, ನೀರೇ ಇರಲಿಲ್ಲ. ಹಸುಗಳನ್ನೆಲ್ಲ ಕರ್ಕೊಂಡು ಕರ್ಕೊಂಡು ಹೋಗ್ತವ್ರೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಕಾಣಿಸುತ್ತೆ, ಅಲ್ಲಿಗೋಗಿ ನೋಡಿದ್ರೆ ನೀರಿರಲ್ಲ, ಆ ಥರ ಆಗ್ತಿತ್ತು. ಆವಾಗ ಅವ್ರೇನು ಮಾಡಿದ್ರು ಅಂತ ಹೇಳಿದ್ರೆ, ಕತ್ತಿ ಇರುತ್ತೆ, ಕುಡ್ಲಿ ಇರುತ್ತಲ್ಲ, ಅದನ್ನು ಒಂದು ಮೆಳೆಗೆ ಹಾಕ್ಬಿಟ್ಟು, ಅಂದರೆ ಮುನ್ ಹಿಂದೆ ಬಂದ ಮುಂದೆ ಬ ಹಿಂದೆ ಬಂದವ್ರು ರಕ್ತ ಕುಡೀಲಿ, ಮುಂದೆ ಬಂದವ್ರು ನೀರು ಕುಡೀಲಿ, ಅಥವಾ ಮುಂದೆ ಬಂದವ್ರು ರಕ್ತ ಕುಡೀಲಿ, ಹಿಂದೆ ಬಂದವ್ರು ನೀರು ಕುಡೀಲಿ ಅಂತ ಆ ಕತ್ತಿಯ ಕುಡ್ಲಿ ಇರುತ್ತಲ್ಲ, ಆ ಕುಡ್ಲಿಗೆ ತನ್ನ ಕತ್ತನ್ನ ಬಲಿ ಕೊಟ್ಟರು. ಸೊ ಆವಾಗಿಂದ ಅಲ್ಲಿ ತುಂಬ ನೀರು ಎನಿ ಟೈಮಲ್ಲಿ ನೀರು ಹರಿತಾನೇ ಇರುತ್ತೆ. ಅದಕ್ಕೆ ಸೀತನ ಕೊಟ್ಟ ಅಂತ ಹೇಳಿದ್ರು. ಫೈನಲಿ ಅಲ್ಲಿ ನಾಯಿ ಬಂದು ಒದ್ದಾಡಿ, ಅವ್ರ ಜೊತೆ ನಾಯಿ ಬಂದಿರುತ್ತೆ, ಅದೆಲ್ಲ ಒದ್ದಾಡಿಕೊಂಡು ಮತ್ತೆ ಊರಿಗೆ ಹೋದಾಗ ಗೊತ್ತಾಯಿತು, ಓ ಏನೋ ಆಗೈತೆ ಅಂತ. ಅವಾಗ ಜನ ಎಲ್ಲ ಬಂದ್ರಂತೆ, ಅವಾಗ ಬಂದು ನೋಡಿದ್ರಂತೆ. ಬಟ್ ಆ ಮದುವೆ ಆಗಬೇಕಾಗಿರೋ ಹುಡುಗಿ ಮನೇಲೇ ಹುತ್ತಾಗೋಗಿದ್ರಂತೆ. ಸೊ ಆವಾಗಿನ ಕಾಲ ಹಾಗಿತ್ತು ಅಲ್ವಾ, ಅಂದರೆ ಒಂದು ಸತ್ಯದ ಕಾಲ ಅಂತಾರಲ್ಲ, ಆವಾಗ ಆ ಥರ ಇತ್ತು. ಇವಾಗ ಇಲ್ಲಿ ಪ್ರತಿ ವರ್ಷ ಗೌರಿ ಹಬ್ಬದ ದಿನ ಪೂಜೆ ಮಾಡ್ತಾರೆ. ಅಲ್ಲಿ ನೀರು ಎನಿ ಟೈಮ್ ಇದ್ದೇ ಇರುತ್ತಂತೆ ಹಸುಗಳಿಗೆ ಅಂತ ಅವ್ರು ಅವಾಗ ಮಾಡಿದ್ದು. ತಮಿಳ್ನಾಡಿಂದ ಮುಂದೆ ಬಂದು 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 ಕರ್ನಾಟಕದಲ್ಲಿ ಗುಳ್ವಾಡಿ ಅಂತ ಒಂದು ಊರಿದೆ, ಅಲ್ಲಿ ಈ ಥರ ಆಗಿದ್ದಿದ್ದು. ಪ್ರತಿ ವರ್ಷವೂ ಇಲ್ಲಿ ಪೂಜೆ ನಡೀತೆ ಗೌರಿ ಹಬ್ಬದ ದಿನ. ಗೌರಿ ಹಬ್ಬದ ದಿನ ಅಲ್ಲೇ ಸ್ಪೆಷಲ್, ಸುತ್ತಮುತ್ತ ಊರಿನವರೆಲ್ಲ ಬರ್ತಾರೆ. ಅಲ್ಲಿ ದೇವಸ್ಥಾನಗಳನ್ನು ಕಟ್ಸಿದ್ದಾರೆ, ಒಂದು ಮೂರು ನಾಲ್ಕು ದೇವಸ್ಥಾನ ಇದೆ, ಅಲ್ಲಿ ಪೂಜೆ ನಡೆಯುತ್ತೆ. ಸೊ ನಮಗೂ ಇಷ್ಟ ಪ್ರತಿ ವರ್ಷವೂ ಹೋಗಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಅದೊಂಥರ ಸ್ಪೆಷಲ್ ಅಲ್ಲ, ಆ ನೀರನ್ನ ತಲೆ ಮೇಲೆ ಹಾಕ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಪ್ರತಿ ವರ್ಷವೂ ಎಲ್ಲರೂ ಹೋಗ್ತಾರೆ. ಆಮೇಲೆ ಪ್ರಸಾದ ಕೊಡ್ತಾರೆ ಅಲ್ಲಿ. ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಮಡ್ ದೊಡ್ಡ ಮಡಿಕೆ ಬರುತ್ತಲ್ಲ, ಅದರಲ್ಲಿ ಹಾಲನ್ನ ಸುತ್ತಮುತ್ತ ಹಳ್ಳಿಯವರೆಲ್ಲ ಹಾಲು ತೊಗೊಬಂದು ಹಾಕಿ ಅದನ್ನ ಉಕ್ಕಿಸ್ತಾರೆ. ಬಟ್ ಇವಾಗೆಲ್ಲ ಕಮ್ಮಿ ಆಗೋಗಿದೆ. ಯಾಕೆ ಅಂತ ಹೇಳಿದರೆ ಆ ಫಾರ್ಮಿಂಗ್ ಮಾಡೋರೇ ಕಮ್ಮಿ, ದನಗಳು ಸಾಕೋರೇ ಕಮ್ಮಿ ಅಲ್ವಾ. ಆವಾಗ ನಮ್ಮ ಅಪ್ಪ ಅವರ ಚಿಕ್ಕ ವಯಸ್ಸಲ್ಲೆಲ್ಲ ದೊಡ್ಡ ದೊಡ್ಡ ಹಂಡೆ ಮಡಗಿ ಉಕ್ಕಿಸ್ತಿದ್ರಂತೆ. ಅದು ಹಾಲನ್ನ ಮನೆಗೆ ತೊಗೊಂಡು ಹೋಗ್ತಾರೆ ಸ್ವಲ್ಪ ಸ್ವಲ್ಪ. ನೋಡಿ ಇಲ್ಲಿ ಹರಿತಿದೆಯಲ್ಲ ನೀರು, ಇದೇ ನೀರನ್ನು ಆವಾಗ ಬಂದಿದ್ದು ಇದೇ ನೀರು. ಸೊ ನಿಜವಾಗ್ಲೂ ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ ಜಾತ್ರೆ, ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಫ್ಯಾಮಿಲಿ ಸಮೇತ ಹೋದರೆ ನಿಜವಾಗ್ಲೂ ಸಖತ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಆಮೇಲೆ ತುಂಬ ಜನ ಇರ್ತಾರಲ್ವ, ಆವಾಗ ಒಂಥರ ಖುಷಿ, ಹಬ್ಬದ ವಾತಾವರಣ ಇರುತ್ತೆ. ನನಗೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು, ಹಬ್ಬದ ವಾತಾವರಣ ಎಲ್ಲ ಇತ್ತಲ್ಲ. ಅದಾದಮೇಲೆ ನಮ್ಮೂರವರೆಲ್ಲ ಸಿಗ್ತಾರೆ, ಮಾತಾಡಿಸ್ತಾರೆ, ಅದರಿಂದನೂ ತುಂಬಾ ಖುಷಿಯಾಗುತ್ತೆ. ನಮ್ಮ ರಿಲೇಟಿವ್ಸ್ ಎಲ್ಲ ಸಿಗ್ತಾರೆ. ಆಮೇಲೆ ನಾವು ಯಾರ ಮನೆಗೂ ಹೋಗಿರಲಿಲ್ಲ, ಡೈರೆಕ್ಟ್ ಅಲ್ಲಿ ಹೋಗಿ ಬಂದಿದ್ದಾಯಿತು. ಇಷ್ಟೇ ಈ ಒಂದು ದೇವಸ್ಥಾನ ಅಲ್ಲಿ ಏನಿದೆ ಅಂತ ಸೀತನ ಕುಟ್ಟ ಅಂತ ಅದಕ್ಕೆ ಫೇಮಸ್ ಆಯಿತು. ಸೊ ಕೆಳಗಡೆ ಹೋಗಿದ್ವಿ, ಅಲ್ಲಿ ಅಲ್ಲಿಂದ ರಿಟರ್ನ್ ಮೇಲ್ಗಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ವಿ. ಅದಾದಮೇಲೆ ಅಪ್ಪ ನೆನಪಿಸಿದ್ರು, ಆ ನೀರನ್ನ ತಲೆ ಮೇಲೆ ಹಾಕೊಂಡು ಹೋಗ್ಬೇಕಲ್ವಾ ಅಂತ. ಸೊ ನೋಡಿ, ಆ ಕಡೆ ಹೋದರೆ ಆ ಕಡೆನೂ ಒಂದು ಟೆಂಪಲ್ ಇದೆ, ಇದನ್ನು ಕ್ರಾಸ್ ಮಾಡ್ಕೊಂಡು ಹೋದರೆ ಅಪ್ಪ ಹೋಗ್ತಿದ್ದಾರೆ, ನೀರು ತೊಗೊಬರ್ತೀನಿ ನೀನು ಇಲ್ಲೇ ಇರು ಅಂತ ನಿಲ್ಲಿಸ್ಬಿಟ್ಟು ಹೋಗಿದ್ರು. ಯಾಕೆ ಅಂತೇಳಿದ್ರೆ ಆ ಕಡೆ ಲಾಸ್ಟಿಗೆ ಹೋಗ್ಬೇಕು, ಜಾರ್ಗಿರ್ ಬಿದ್ದರೆ ಅಂತ. ಸೊ ಅಪ್ಪ ನನಗೂ ಆ ನೀರನ್ನು ತಂದುಕೊಟ್ರು, ನಾನು ತಲೆ ಮೇಲೆ ಹಾಕ್ಕೊಂಡೆ, ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡು ಮತ್ತೆ ನಾನು ಅಪ್ಪ ರಿಟರ್ನ್ ಹೊರಟ್ವಿ. ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅಲ್ಲೂ ಪೂಜೆ ಎಲ್ಲ ನಡೀತಿರುತ್ತೆ, ಅಲ್ಲೂ ನೋಡ್ಕೊಂಡು ಹೊರಡೋಣ ಅಂತ ಹೋದ್ವಿ. ಸೊ ನೋಡಿ ಈ ಥರ ಎಲ್ಲ ಕಡಲೆಪುರಿ, ಆಮೇಲೆ ಮಕ್ಕಳು ಆಟ ಆಡುವಂಥ ಆಟ ಸಾಮಾನು, ಆಮೇಲೆ ಓಲೆ ಬಳೆ ಇದೆಲ್ಲ ಇಟ್ಟಿರ್ತಾರೆ. ಜಾತ್ರೆ ಥರನೇ ದೊಡ್ಡದಾಗಿ ಮಾಡ್ತಾರೆ. ಅಪ್ಪ ನಾನು ಒಳಗಡೆ ಹೋದ್ವಿ, ದೇವ್ರ ಮಂಗಳಾರತಿ ತೊಗೊಂಡು ಬರೋಣ ಅಂತ. ತುಂಬಾ ಜನ ಇದ್ದರು. ಆಮೇಲೆ ಒಳಗಡೆ ನಿಜವಾಗ್ಲೂ ಹೋಗಿ ನಿಂತಿದ್ದೆ ನಾನು. ಎಷ್ಟು ಸೆಕೆ ಆಗ್ತಿತ್ತು ಅಂದರೆ ಯಪ್ಪಾ. ಅದು ಹಾಲೆಲ್ಲ ಉಗ್ಸಿರ್ತಾರಲ್ವ, ಆಮೇಲೆ ಮಾರ್ನಿಂಗಿಂದ ಮಂಗಳಾರತಿ ಅದು ಇದೆಲ್ಲ ಮಾಡಿರ್ತಾರಲ್ವ, ಸೊ ಜಾಸ್ತಿ ಜನ ಇದ್ದರು. ಅದು ಬೇರೆ ತುಂಬಾ ಸೆಕೆ ಆಯ್ತಿತ್ತು. ಅದಾದಮೇಲೆ ನಾವು ಕಡಲೆಪುರಿ ಎಲ್ಲ ತಗೊಂಡು ಬರುವಾಗ ಐಸ್ ಕ್ರೀಮ್ ತಗೊಳ್ಳೋಣ ಅಂತ ತಿನ್ನಬೇಕು ಅನ್ನಿಸ್ತು. ಸೊ ಐಸ್ ಕ್ರೀಮೆಲ್ಲ ತಗೊಂಡು ಅಪ್ಪ ನಾನು ತಿನ್ಕೊಂಡು ನಿಂತಿದ್ವಿ. ಅದೇ ಟೈಮಲ್ಲಿ ಹೋಗೋ ಬರೋರೆಲ್ಲ ಮಾತಾಡಿಸ್ತಿದ್ರು, ಗೊತ್ತಿರೋರು. ಮಾತಾಡಿಸ್ಕೊಂಡು ಸರಿ ಗಾಡಿ ಹತ್ರ ಹೋಗೋಣ ಅಂಥೇಳಿ ನಾವು ಗಾಡಿ ಹತ್ರ ಬಂದ್ವಿ. ನೋಡಿ ಎಷ್ಟು ಗಾಡಿ ನಿಂತಿರುತ್ತೆ ಅಂದರೆ ಹೆವಿ ರಶ್ ಇರ್ತಾರೆ ಜನ. ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ, ಅಷ್ಟು ಜನ ಇರ್ತಾರೆ. ಸೊ ಫೈನಲಿ ಅದೆಲ್ಲ ಮುಗಿಸ್ಕೊಂಡು ನಾನು ಅಪ್ಪ ಹೊರಟ್ವಿ ಅಪ್ಪ ಅವ್ರ ಊರಿಗೆ. ಸೊ ನೋಡಿ ಇದೇ ನಮ್ಮ ಅಪ್ಪ ಅವ್ರ ಊರಿಗೆ ಹೋಗುವಂಥ ದಾರಿ. ಇಲ್ಲೆಲ್ಲ ಬಸ್ ಬರಲ್ಲ ನೋಡಿ, ರೋಡ್ ಅಷ್ಟು ನೀಟಾಗಿದ್ದರೂ ಬಸ್ ಬರಲ್ಲ. ಇಲ್ಲಿಂದ ಸ್ವಲ್ಪ ಹಿಂದೆ ಹೋದರೆ ಅಲ್ಲಿಗೆ ಬಸ್ ಬರುತ್ತೆ. ಅಲ್ಲಿಂದ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು, ತುಂಬ ದೂರ. ಮಿನಿಮಮ್ ಅಂದರೂ ಎರಡು ಎರಡೂವರೆ ಕಿಲೋಮೀಟರ್ ಅಷ್ಟು ದೂರ ನಡ್ಕೊಂಡು ಹೋಗ್ತಾರೆ, ಇನ್ನೂ ಜಾಸ್ತಿ ಇರ್ಬೋದು. ಅಷ್ಟು ದೂರ ಡೈಲಿ ನಡ್ಕೊಂಡು ಹೋಗ್ತಾರೆ ಬಸ್ಸಿಗೆ ಹೋಗೋರು. ತಮಿಳ್ನಾಡಿಗಾದರೆ ತಮಿಳ್ನಾಡು ಬಸ್ ಬರುತ್ತೆ, ಬಟ್ ಕರ್ನಾಟಕಕ್ಕಾದರೆ ಎರಡೂವರೆ ಕಿಲೋಮೀಟ್ರು ಹೋಗಬೇಕು, ಅಷ್ಟು ದೂರ ಇದೆ. ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ. ಹೋಗಿ ಮತ್ತೆ ವಾಪಸ್ ಬಂದ್ವಿ. ಇಲ್ಲಿ ಮಾತಾಡಿಸ್ತಾ ಇದ್ವಿ ಗೊತ್ತಿರೋರ ಅಪ್ಪ ಅವರ ರಿಲೇಟಿವ್ಸ್ ಎಲ್ಲ ಇದ್ರಲ್ಲ, ಅಲ್ಲೆಲ್ಲ ಮಾತಾಡಿಸ್ಕೊಂಡು ನೋಡಿ ಇದೇ ನಮ್ಮ ಅಪ್ಪ ಅವ್ರ ಊರು ತಮಿಳ್ನಾಡು. ಈ ಸೈಡ್ ಹೋದರೆ ತಮಿಳ್ನಾಡು, ಈ ಸೈಡ್ ಹೋದರೆ ಅಂದರೆ ಬಲಗಡೆ ಹೋದರೆ ತಮಿಳ್ನಾಡು, ಎಡಗಡೆ ಹೋದರೆ ಕರ್ನಾಟಕ. ಅಪ್ಪ ಗೊತ್ತಿರೋರ ಜೊತೆ ಮಾತಾಡ್ತಾಯಿದ್ರು. ಸೊ ಹೊರಡೋಣ ಅಂತೇಳಿ ಹೊರಟ್ವಿ. ನಾನು ತಮಿಳ್ನಾಡು ಸ್ಕೂಲ್ ತೋರಿಸ್ತೀನಿ, ಎಷ್ಟು ನೀಟಾಗಿದೆ ಅಂದರೆ. ನಾನು ಮೊದಲೆಲ್ಲ ನೋಡಿದ್ದಾಗ ಬೇರೆ ಥರ ಇತ್ತು, ಬಟ್ ಇವಾಗ ಸಖತ್ತಾಗಿ ಕಟ್ಸಿದ್ದಾರೆ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಬಟ್ ಅಲ್ಲಿ ತಮಿಳ್ ಮಾತ್ರ ಹೇಳ್ಕೊಡೋದು, ಕನ್ನಡ ಹೇಳ್ಕೊಡೋದಿಲ್ಲ. ಇದೇ ನೋಡಿ ತಮಿಳ್ನಾಡು ಸ್ಕೂಲು. ನಾನು ಈ ಸರಿ ಹೋದಾಗ ನೋಡಿದ್ದು, ಓ ಲಾಸ್ಟ್ ಟೈಮ್ ಬಂದಾಗ ಬೇರೆ ಥರ ಇತ್ತು, ಇವಾಗಲೇ ಬೇರೆ ಥರ ಇತ್ತು. ನಮ್ಮೂರಲ್ಲಿ ಎಲೆಕ್ಷನ್ ಅದೆಲ್ಲ ಆದರೆ ಅಲ್ಲೇ ವೋಟ್ ಹಾಕೋಕ್ಕೆ ಕರ್ಕೊಂಡು ಹೋಗೋದು ಪ್ರತಿಯೊಬ್ಬರೂ.
ಈಗೇನು ಇದ್ದಿಲ್ಲ ಮನೆ, ಯಾಕೆ ಒಂದು ಮನೆನೂ ಇದ್ದಿಲ್ಲ, ಎಲ್ಲ ಮನೆ.
ಆಮೇಲೆ ನಾನು ಅಪ್ಪ ಹೊರಟ್ವಿ ಮನೆಗೆ, ಮನೆಗೆ ಹೋಗೋಣ ಅಂತ ಹೇಳಿ. ಸೊ ಇದೆಲ್ಲ ತಮಿಳ್ನಾಡೆ. ಈ ಬಾರ್ಡರ್ ನಂಗೆ ತೋರಿಸ್ಬೇಕು ಅಂತ ನಮ್ಮೂರಿಂದ ಸ್ವಲ್ಪ ದೂರ ಮುಂದೆ ಬಂದರೆ ಇಲ್ಲಿ ಕಾಣಿಸ್ತಿದೆಯಾ ವೈಟ್ ಲೈನ್ ಇರೋದು ಕರ್ನಾಟಕ, ಆ ಕಡೆ ಇರೋದು ತಮಿಳ್ನಾಡು, ಬಾರ್ಡರ್ ಇದೆ. ಈ ಬಾರ್ಡರೇ ನಮ್ಮೂರು. ಇದಾಗಿತ್ತು ಇವತ್ತಿನ ವಿಡಿಯೋ.